Hello friends, ನಮಸ್ತೆ, welcome back to Neelu Cooking. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತುಂಬಾನೇ ಪರ್ಫೆಕ್ಟ್ ಆಗಿ ರುಚಿಯಾಗಿ ಕಡಿಮೆ ಸಮಯದಲ್ಲಿ ಆಗೋ ರೀತಿ ಈ ಕಾಯಿ ಹೋಳಿಗೆ ಅಥವಾ ಕಾಯಿ ಒಬ್ಬಟ್ಟನ್ನ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬಾ ಪರ್ಫೆಕ್ಟ್ ಆಗಿ ಬರುತ್ತೆ, ಲೇಟ್ ಮಾಡ್ತೀರಾ. ಸ್ಟೆಪ್ ಬೈ ಸ್ಟೆಪ್ ಪ್ರಾಸೆಸ್ನಲ್ಲಿ ಈ ಕಾಯಿ ಒಬ್ಬಟ್ಟನ್ನ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ಪಾಕ ತೆಗೆಯೋದು ಕೂಡ ಬೇಡ, ತುಂಬಾನೇ ಈಸಿಯಾಗಿರುತ್ತೆ ಒಬ್ಬಟ್ಟಂತೂ. ಇನ್ಮೇಲೆ ನೀವು ಬೇಳೆ ಒಬ್ಬಟ್ಟಿಗಿಂತ ಕಾಯಿ ಒಬ್ಬಟ್ಟೆ ಜಾಸ್ತಿ ಮಾಡ್ತೀರಾ, ಅಷ್ಟು ಸೂಪರ್ ಆಗಿ ಬರುತ್ತೆ. ಸೊ ಲೇಟ್ ಮಾಡೋದು ಬೇಡ. ಮೊದಲನೇದಾಗಿ ನಾವು ಕಾಯಿ ಒಬ್ಬಟ್ಟು ಮಾಡ್ಕೊಳ್ಳೋದಕ್ಕೋಸ್ಕರ ನಾವು ಹಿಟ್ಟನ್ನ ಕಲಸಿಟ್ಕೊಳ್ಬೇಕಾಗತ್ತೆ. ಸೊ ಅದನ್ನ ನೋಡ್ಕೊಳ್ಳೋಣ. ಮೊದಲನೇದಾಗಿ ಈ ರೀತಿ ಸ್ವಲ್ಪ ದೊಡ್ಡ ಬೌಲ್ ತಗೊಂಡದ್ರಲ್ಲಿ ಯಾವ್ದಾದ್ರು ಒಂದು ಕಪ್ಪಳತೆಯಲ್ಲಿ ಒಂದು ಬಟ್ಲಾಗುವಷ್ಟು ನಾವು ಚಿರೋಟಿ ರವೆನ ಹಾಕೊಳ್ಬೇಕು. ಅದೇ ತರನೇ 2 ಬಟ್ಲಾಗುವಷ್ಟು ಮೈದಾ ಹಿಟ್ಟನ್ನ ಸೇರಿಸ್ಕೊಳ್ಬೇಕು. ನೀವು ಬೇಕು ಅಂತಂದ್ರೆ ಅರ್ಧ ಚಿರೋಟಿ ರವೆ ಹಾಗೇನೆ ಅರ್ಧ ಮೈದಾ ಹಿಟ್ಟು ಕೂಡ ಹಾಕೊಳ್ಬಹುದು, ಅಥವಾ ನೀವು ಬರೀ ಚಿರೋಟಿ ರವೆನಲ್ಲಾದ್ರೂ ಹಿಟ್ಟನ್ನ ಕಲಿಸ್ಕೊಳ್ಬಹುದು. ಹೇಗಾದ್ರೂ ಸರಿ ತುಂಬಾನೇ ಚೆನ್ನಾಗಿ ಬರುತ್ತೆ. ನಂತರ ಒಂದು ಚಿಟಿಕೆ ಆಗುವಷ್ಟು ಉಪ್ಪು ಕೂಡ ಹಾಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ಇದಕ್ಕೆ ಎಷ್ಟು ನೀರು ಬೇಕು ಅಂತ ನೋಡ್ಕೊಂಡು ಅಷ್ಟು ನೀರನ್ನ ಸೇರಿಸ್ಕೊಂಡು ನಾವು ಹಿಟ್ಟನ್ನ ಕಲಿಸ್ಕೊಳ್ಬೇಕು. ಸ್ವಲ್ಪ ಸಾಫ್ಟ್ ಆಗಿ ನಾವು ಹಿಟ್ಟನ್ನ ಕಲಿಸ್ಕೊಳ್ಬೇಕಾಗತ್ತೆ. ನನ್ಗಿಲ್ಲಿ ಕರೆಕ್ಟಾಗಿ ಈ ಹಿಟ್ಟು ಕಲಸೋದಕ್ಕೆ ರವೆ ಯಾವ ಬೌಲಲ್ಲಿ ತಗೊಂಡಿದ್ವಲ್ಲ ಅದೇ ಬೌಲಲ್ಲಿ 1.5 ಬೌಲ್ ಆಗುವಷ್ಟು ನೀರು ಯೂಸ್ ಆಗಿದೆ. ನೋಡಿಕೊಂಡು ನೀರನ್ನ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಈ ತರ ಮೊದಲಿದ್ನ ಚೆನ್ನಾಗಿ ಸಾಫ್ಟ್ ಆಗಿ ಕಲಿಸ್ಕೊಂಡ್ಬಿಟ್ಟು ಆ ನಂತರ ಇದಕ್ಕೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಕೂಡ ಸೇರಿಸ್ಕೊಂಡು ಮತ್ತೆ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ತರ ಮತ್ತೆ ನೋಡಿ ಆ ಎಣ್ಣೆ ಅನ್ನೋದು ಈ ಹಿಟ್ಟಿನಲ್ಲಿ ಚೆನ್ನಾಗಿ ಮಿಕ್ಸ್ ಆಗೋಗಿದೆ. ಈಗ ಮತ್ತೆ ಇದಕ್ಕೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಂಡು ಮತ್ತೆ ಇನ್ನೊಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡಿ. 2 ಸತಿ ಈ ತರ ಎಣ್ಣೆ ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೊಂಡಿದ ನಂತರ ಇದಕ್ಕೆ ಮೇಲ್ಗಡೆ ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಬಿಟ್ಟು ನೀಟಾಗಿ ಎಲ್ಲ ಕಡೆ ಸವರ್ಬಿಟ್ಟು ಒಂದು ಪ್ಲೇಟ್ನ ಮುಚ್ಚಿ ನಾವು 1 ಅವರ್ ಇದಕ್ಕೆ ರೆಸ್ಟ್ ಕೊಟ್ಬಿಡ್ಬೇಕು. ಟೈಮ್ ಇದ್ರೆ ನೀವು 2 ಅವರ್ 3 ಅವರ್ ಎಷ್ಟೊತ್ತು ಬೇಕಾದ್ರೂ ಇದನ್ನ ನೆನೆಸಿ ಇಟ್ಕೊಳ್ಬಹುದು. ನಾನಿಲ್ಲಿ ಜಸ್ಟ್ 1 ಅವರ್ ನೆನೆಸ್ತಾ ಇದ್ದೀನಿ. ಹಿಟ್ಟನ್ನ ನಾವು ಕಲಸುವಾಗ ಸ್ವಲ್ಪ ಜಾಸ್ತಿ ಹೊತ್ತು ಮಿಕ್ಸ್ ಮಾಡ್ಕೊಂಡ್ರೆ ಜಾಸ್ತಿ ಹೊತ್ತು ನೆನೆಸೋ ಅವಶ್ಯಕತೆ ಇಲ್ಲ, ಬೇಗನೆ ನೆಂದೋಗ್ಬಿಡತ್ತೆ. ನಾನು ಹಿಟ್ಟು ನೆನೆಯೋಷ್ಟ್ರಲ್ಲಿ ಈಗ ಸ್ಟಫಿಂಗ್ ಕೂಡ ಹೂರ್ಣ ಕೂಡ ರೆಡಿ ಮಾಡ್ಕೊಳ್ತೀನಿ. ನಾನಿಲ್ಲಿ ದೊಡ್ಡ ಸೈಜಿಂದ ಒಂದು ತೆಂಗಿನಕಾಯಿನ ತಗೊಂಡು ಈ ರೀತಿ ಸಣ್ಣ ಸಣ್ಣದಾಗಿ ಪೀಸಸ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನ ಒಂದು ಮಿಕ್ಸರ್ ಜಾರಿಗೆ ಹಾಕಿ ರುಬ್ಕೊಳ್ತಾ ಇದ್ದೀನಿ. ಈ ರೀತಿ ಕಟ್ ಮಾಡ್ಕೊಂಡು ನಾವು ಮಿಕ್ಸರ್ ಜಾರ್ಗೆ ಹಾಕೊಂಡ್ರೆ ಬೇಗನೆ ಆಗೋಗ್ಬಿಡತ್ತೆ. ನೀವು ಬೇಕು ಅಂತಂದ್ರೆ ತುರುಬ್ಬಿಟ್ಟಾದ್ರೂ ಮಿಕ್ಸರ್ ಜಾರ್ಗೆ ಹಾಕಿ ಈ ರೀತಿ ಸಣ್ಣದಾಗಿ ನಾವ್ ಇದನ್ನ ರುಬ್ಕೊಳ್ಬಹುದು. ನೋಡ್ಬೋದಲ್ವಾ, ಈ ತರ ನಮ್ಗಿದು ಸಣ್ಣ ಸಣ್ಣದಾಗಿರ್ಬೇಕು. ಈಗ ಇದನ್ನ ಎತ್ಕೊಂಡು ಒಂದು ದೊಡ್ಡ ಬೌಲಲ್ಲಿ ನಾವು ಇದನ್ನ ಮೆಜರ್ ಮಾಡ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ನಾವು ಬೆಲ್ಲ ಕೂಡ ಅಳತೆ ಮಾಡಿ ತಗೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಾಗಿ ಈ ಕೊಬ್ಬರಿ ತುರಿನ ಈ ರೀತಿ ನಾವು ಅಳತೆ ಮಾಡಿ ತಗೊಳ್ಬೇಕು. ಈ ರೀತಿ ತುಂಬಾ ಪ್ರೆಸ್ ಮಾಡಿ ಹಾಕದಿರ ನಾವು ಬೌಲಲ್ಲಿ ಜಸ್ಟ್ ಲೈಟ್ ಆಗಿ ಪ್ರೆಸ್ ಮಾಡ್ಕೊಂಡು ತಗೊಳ್ಬೇಕಾಗತ್ತೆ. ಇದೇ ರೀತಿ ಉಳಿದಿರೋ ಕೊಬ್ಬರಿ ಪೀಸಸ್ ಕೂಡ ಗ್ರೈಂಡ್ ಮಾಡ್ಕೊಂಡು ತಗೊಂಡಿದ್ದೀನಿ. ಒಂದು ಬೌಲ್ ಫುಲ್ ಆಗಿ ನಮಗೆ ಇದು ಕಾಯಿ ತುರಿ ಅನ್ನೋದು ರೆಡಿಯಾಗಿದೆ. ಸೊ ಇದಕ್ಕೆ ತಕ್ಕಾಗಿ ನಾವು ಬೆಲ್ಲನ ಹಾಕೊಳ್ಬೇಕಾಗತ್ತೆ.
ಈಗ ನೆಕ್ಸ್ಟ್ ಗ್ಯಾಸ್ ಮೇಲೆ ಒಂದು ಕಡಾಯಿನ ಇಟ್ಕೊಂಡದಕ್ಕೆ 2 ಸ್ಪೂನ್ ಆಗುವಷ್ಟು ತುಪ್ಪ ಹಾಕೊಂಡು ಬಿಸಿಯಾಗಿದ ನಂತರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಬಾದಾಮ್ ಮತ್ತೆ ಗೋಡಂಬಿನ ಹಾಕೊಳ್ತಾ ಇದ್ದೀನಿ. ಟೇಸ್ಟ್ ತುಂಬಾನೇ ಚೆನ್ನಾಗಿರುತ್ತೆ. ಸ್ವಲ್ಪ ಈ ರೀತಿ ನಾವು ಡ್ರೈ ಫ್ರೂಟ್ಸ್ ಹಾಕಿ ಮಾಡೋದ್ರಿಂದ ನೀವು ಬೇಕು ಅಂತಂದ್ರೆ ಹಾಕೋಬಹುದು, ಇಲ್ಲಾಂದ್ರೆ ಹಾಕ್ತೀರಾ ಕೂಡ ಮಾಡ್ಕೊಳ್ಬಹುದು. ಹಾಕೋದಾದ್ರೆ ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕೊಳ್ಬೇಕಾಗತ್ತೆ. ಈ ತರ ಚೆನ್ನಾಗಿ ಫ್ರೈ ಆಗಿದ ನಂತರ ಒಂದು ಪಕ್ಕೆ ತಿಟ್ಕೊಳ್ಳಿ. ಈಗ ಮತ್ತೆ ಅದೇ ಕಡಾಯಿನಲ್ಲೇ ನಾವು ಬೆಲ್ಲ ಕೂಡ ಹಾಕೊಳ್ಬೇಕು. ನಾನು ಯಾವ ಬೌಲಲ್ಲಿ ಈ ಕಾಯಿ ತುರಿನ ತಗೊಂಡಿದ್ದೀನಲ್ವಾ, ಅದೇ ಬೌಲಲ್ಲಿ ಮೆಜರ್ ಮಾಡಿ ಹಾಕೊಳ್ತಾ ಇದ್ದೀನಿ. ಅರ್ಧ ಬೌಲ್ ಆಗುವಷ್ಟು ಬೆಲ್ಲ ತಗೊಂಡಿದ್ದೀನಿ, ಒಂದೆರಡು ಸ್ಪೂನ್ ಜಾಸ್ತಿ ಅಷ್ಟೇನೆ. ಯಾಕಂದ್ರೆ ಕಪ್ ತುಂಬಾ ನಾನು ಈ ಕಾಯಿ ತುರಿನ ತಗೊಂಡಿದ್ದೀನಲ್ವಾ, ಹಾಗಾಗಿ 2 ಸ್ಪೂನ್ ಜಾಸ್ತಿ ಹಾಕೊಂಡಿದ್ದೀನಿ ಅಷ್ಟೇನೆ. ಇಷ್ಟು ಬೆಲ್ಲ ಹಾಕೊಂಡು ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ನೀರು ಕೂಡ ಹಾಕೊಂಡು ಬೆಲ್ಲನ ಚೆನ್ನಾಗಿ ಕರಗಿಸ್ಕೊಳ್ಳಿ. ಸುಮ್ಮನೆ ನಮಗೆ ಈ ಬೆಲ್ಲ ಅನ್ನೋದು ಕರಗಿದ್ರೆ ಸಾಕಾಗತ್ತೆ, ಕುದಿಸೋದಾಗ್ಲಿ ಅಥವಾ ಪಾಕ ತೆಗಿಯೋದಾಗ್ಲಿ ಏನು ಬೇಡ. ಜಸ್ಟ್ ಕರಗಿದ ನಂತರ ಗ್ಯಾಸ್ನ ಸ್ವಲ್ಪ ಕಡಿಮೆ ಉರಿ ಇಟ್ಕೊಂಡ್ಬಿಟ್ಟಿದ್ದಕ್ಕೆ ನಾವು ಫಸ್ಟ್ ಏನ್ ರುಬ್ಬಿಟ್ಕೊಂಡಿರೋ ಈ ಕಾಯಿ ತುರಿನ ಹಾಕೊಳ್ಬೇಕು. ಹಾಕೊಂಡ್ಬಿಟ್ಟು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಕಂಟಿನ್ಯೂಸ್ ಆಗಿ ಮಿಕ್ಸ್ ಮಾಡ್ಕೊಳ್ತಾ 4ರಿಂದ 5 ನಿಮಿಷಗಳ ಕಾಲ ನಾವು ಹುರ್ಕೊಳ್ಬೇಕಾಗತ್ತೆ. 4-5 ನಿಮಿಷ ಒಳಗಡೆ ನಮ್ಗಿದು ರೆಡಿಯಾಗಿ ಹೋಗ್ಬಿಡತ್ತೆ. ನಮ್ಗಿದು ಮೊದ್ಲು ಹೆಂಗಿರುತ್ತೆ ಅಂದ್ರೆ ಸ್ವಲ್ಪ ನೀರಿನಂಶ ಹಾಗೇನೆ ಹಾಲಿನಂಶ ಸ್ವಲ್ಪ ತೇವಾಂಶ ಹಾಗೇ ಇರುತ್ತೆ. ಇದು ಫ್ರೈ ಮಾಡ್ತಾ ಮಾಡ್ತಾ ನಮ್ಗಿದು ಸ್ವಲ್ಪ ಗಟ್ಟಿ ಆಗತ್ತೆ. ಆ ಸ್ಟೇಜ್ ತನಕ ನಾವ್ ಇದನ್ನ ಫ್ರೈ ಮಾಡ್ಕೊಳ್ಬೇಕು. ತಿರುಗಿಸುವಾಗ ಸ್ವಲ್ಪ ಗಟ್ಟಿ ಅನ್ಸುತ್ತೆ ನಮ್ಗೆ, ಆಗ ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡಿ. ಜಾಸ್ತಿ ಹೊತ್ತು ನಾವ್ ಇದನ್ನ ಹೀಗಲೇ ಹುರ್ಕೊಂಡ್ಬಿಟ್ರೆ ತಣ್ಣಗಾಗ್ತಾ ಇದ್ದಾಗೇನೆ ಇನ್ನೂ ಸ್ವಲ್ಪ ಗಟ್ಟಿ ಹಾಕ್ಬಿಡತ್ತೆ. ಹೂರ್ಣ ಗಟ್ಟಿ ಬಂದ್ರೆ ಚೆನ್ನಾಗ್ ಬರೋದಿಲ್ಲ. ಹಾಗಾಗಿ ಸ್ವಲ್ಪ ಸಾಫ್ಟ್ ಆಗಿದ್ದಾಗೆ ನಾವು ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡ್ಬೇಕು. ಸ್ವಲ್ಪ ತಿರುಗಿಸುವಾಗ ಗಟ್ಟಿ ಅನ್ಸುತ್ತೆ, ಆಗ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ನಾವು ಫಸ್ಟೇನೆ ಫ್ರೈ ಮಾಡಿ ಇಟ್ಕೊಂಡಿರೋ ಈ ಡ್ರೈ ಫ್ರೂಟ್ಸು, ಹಾಗೇನೆ ಸ್ವಲ್ಪ ಗಸಗಸೆ, ಹುರಿದಿಟ್ಕೊಂಡಿರೋ ಗಸಗಸೆ, ಹಾಗೇನೆ ಸ್ವಲ್ಪ ಏಲಕ್ಕಿ ಪುಡಿ ಕೂಡ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದನ್ನ ಎತ್ತಿ ಒಂದು ಗ್ರೀಸ್ ಮಾಡ್ಕೊಂಡಿರೋ ಒಂದು ಪ್ಲೇಟ್ಗೆ ಹಾಕೊಂಡು ಪೂರ್ತಿಯಾಗಿ ತಣ್ಣಗಾಗೋ ತನಕ ಹಾಗೆ ಬಿಟ್ಬಿಡ್ಬೇಕು. ಅಷ್ಟೇ. ನಮ್ಗೆ ನೋಡಿದ್ರಲ್ವಾ ಎಷ್ಟು ಸುಲಭವಾಗಿ ಹೂರ್ಣ ಅನ್ನೋದು ರೆಡಿ ಆಗುತ್ತೆ ಅಂತ. ಆದ್ರೆ ಜಾಸ್ತಿ ಹೊತ್ತು ಹುರ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಗಟ್ಟಿ ಆದ್ರೆ ನಮ್ಗೆ ಅಷ್ಟು ಸರಿ ಬರೋದಿಲ್ಲ. ಅದೊಂದೇ ಪಾಯಿಂಟ್ ಅಷ್ಟೇನೆ. ಒಂದು ಕಪ್ ತುಂಬಾ ನೀವು ಕಾಯಿ ತುರಿ ತಗೊಂಡ್ರೆ ಅರ್ಧ ಕಪ್ನಷ್ಟು ಈ ಬೆಲ್ಲ ತಗೊಂಡ್ರೆ ಸಾಕಾಗತ್ತೆ. ಸೊ ಬೆಲ್ಲ ಅನ್ನೋದು ಸ್ವೀಟ್ನೆಸ್ ನಿಮ್ಗೆ ಜಾಸ್ತಿ ಬೇಕು ಅಂತಂದ್ರೆ ಇನ್ ಸ್ವಲ್ಪ ಜಾಸ್ತಿ ಆದ್ರೂ ಹಾಕೊಳ್ಬಹುದು, ಇದು ಕರೆಕ್ಟ್ ಆಗಿ ಆಗತ್ತೆ. ನೋಡಿ, ಪೂರ್ತಿಯಾಗಿ ತಣ್ಣಗಾದ ನಂತರ ನಿಮ್ಗೆ ಯಾವ ಸೈಜ್ಗೆ ಒಬ್ಬಟ್ಟು ಬೇಕು ಅಂತ ನೋಡ್ಕೊಂಡು ಆ ಸೈಜ್ಗೆ ನಾವು ಸ್ವಲ್ಪ ಹಿಟ್ಟನ್ನ ಕಾಯಿ ಹೂರ್ಣನ ತಗೊಂಡು ನಾವು ರೌಂಡಾಗಿ ಮಾಡಿ ಪಕ್ಕೆತ್ತಿಟ್ಕೊಳ್ಬೇಕು. ಫಸ್ಟ್ ಏನೇ ರೀತಿ ಉಂಡೆಗಳನ್ನ ಮಾಡಿ ಪಕ್ಕೆತ್ತಿಟ್ಕೊಂಡ್ಬಿಟ್ರೆ ಸುಲಭ ಆಗತ್ತೆ. ಈಗ ನಮ್ಗೆ ಕಾಯಿ ಒಬ್ಬಟ್ಟು ಮಾಡ್ಲಿಕ್ಕೆ ಹೂರ್ಣ ಅನ್ನೋದು ರೆಡಿಯಾಗಿದೆ. ನನ್ಗೆ ಇಲ್ಲಿ ಕರೆಕ್ಟಾಗಿ 1 ಅವರ್ ಟೈಮ್ ಹಿಡಿಸಿದೆ. ಸೊ ಆ ನಂತರ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಹಿಟ್ಟು ಅನ್ನೋದು ನೋಡಿ ಎಷ್ಟು ಚೆನ್ನಾಗಿ ನೆಂದಿದೆ, ತುಂಬಾನೇ ಸಾಫ್ಟ್ ಆಗಿ ನೆಂದೋಗ್ಬಿಟ್ಟಿದೆ. ಈಗ ಮತ್ತೆ ಇದನ್ನ ಇನ್ನೊಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಹಿಟ್ಟನ್ನ ತಗೊಳ್ಳಿ. ಹೂರ್ಣ ಎಷ್ಟು ತಗೊಂಡ್ರೆ ಅದರಲ್ಲಿ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ನಾವು ಇದು ಹಿಟ್ಟನ್ನ ತಗೊಳ್ಬೇಕು. ಹೀಗೆ ನಾರ್ಮಲ್ ಆಗಿ ಒಬ್ಬಟ್ಟನ್ನ ಯಾವ ರೀತಿ ಮಾಡ್ತೀರೋ ಇದು ಕೂಡ ಅದೇ ರೀತಿ ಮಾಡ್ಕೊಳ್ಳೋದಷ್ಟೇನೆ. ಈ ತರ ಮೊದಲು ಹಿಟ್ಟನ್ನ ಸ್ವಲ್ಪ ಫ್ಲಾಟ್ ಮಾಡ್ಕೊಂಡ್ಬಿಟ್ಟು ಸೆಂಟರ್ಗೆ ಈ ಸ್ಟಫಿಂಗ್ನ ಇಟ್ಕೊಂಡ್ಬಿಟ್ಟು ನಾವು ನೀಟಾಗಿ ಸೀಲ್ ಮಾಡ್ಕೊಂಡ್ಬಿಡ್ಬೇಕು.
ಈಗ ಸ್ವಲ್ಪ ಕೈಗೆ ಎಣ್ಣೆ ಆಗ್ಲಿ ಅಥವಾ ತುಪ್ಪ ಆಗ್ಲಿ ಹಚ್ಕೊಂಡ್ಬಿಟ್ಟು ಈ ರೀತಿ ನಾವಿದನ್ನ ತಟ್ಕೊಳ್ಬೇಕಾಗತ್ತೆ. ತುಂಬಾ ದಪ್ಪ ಆಗ್ದಿರ ಸ್ವಲ್ಪ ಸಣ್ಣದಾಗಿ ನಾವಿದನ್ನ ತಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಕಾಯಿ ಒಬ್ಬಟ್ಟು ಅನ್ನೋದು. ನೋಡಿ, ಈ ತರ ಇದನ್ನ ನಾನು ಫ್ಲಾಟ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನ ನಾವು ರೋಸ್ಟ್ ಮಾಡ್ಕೊಳ್ಳೋದಕ್ಕೆ ಈ ರೀತಿ ಹೆಂಚನ್ನ ಗ್ಯಾಸ್ ಮೇಲೆ ಇಟ್ಕೊಂಡು ಚೆನ್ನಾಗಿ ಬಿಸಿ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ತುಪ್ಪನ ಹಾಕೊಂಡು ಗ್ಯಾಸ್ನ ಮೀಡಿಯಂ ಫ್ಲೇಮ್ ನಲ್ಲಿ ಇಟ್ಕೊಳ್ಳಿ. ನಂತರ ಈ ಒಬ್ಬಟ್ಟನ್ನ ಅದ್ರ ಮೇಲೆ ಹಾಕೊಂಡ್ಬಿಟ್ಟು ನಿಧಾನವಾಗಿ ಆ ಬಟರ್ ಪೇಪರ್ನ ತೆಕ್ಕೊಂಡ್ಬಿಡಿ. ಬಟರ್ ಪೇಪರ್ ಮೇಲೆ ಮಾಡಿದ್ರೆ ನಾವು ಒಬ್ಬಟ್ಟು ಅನ್ನೋದು ತುಂಬಾನೇ ಚೆನ್ನಾಗಿ ಬರುತ್ತೆ, ಈಸಿ ಆಗುತ್ತೆ ಕೆಲಸ. ಅಥವಾ ನೀವು ಇದಿಲ್ಲ ಅಂದ್ರೆ ಬಾಳೆ ಎಲೆ ಮೇಲೆ ಅಥವಾ ನೀವು ಎಣ್ಣೆ ಪೇಪರ್ ಬರುತ್ತೆ ಅಲ್ವಾ, ಅದ್ರ ಮೇಲೆ ಆದ್ರೂ ಮಾಡ್ಕೊಳ್ಬೋದು. ಈ ತರ ನೋಡಿ, ಒಂದ್ ಕಡೆ ಬೆಂದ ನಂತರ ಬಬಲ್ಸ್ ಬರ್ಲಿಕ್ಕೆ ಸ್ಟಾರ್ಟ್ ಆಗತ್ತೆ. ಆಗ ಅದ್ರ ಮೇಲೆ ಸ್ವಲ್ಪ ತುಪ್ಪನ ಹಾಕೊಂಡ್ಬಿಟ್ಟು ಇನ್ನೊಂದ್ ಕಡೆ ತಿರುಗಿಸ್ಕೊಂಡು ಆ ಕಡೆ ಕೂಡ ಚೆನ್ನಾಗಿ ಬೆಂದಾದ ನಂತರ ಸ್ವಲ್ಪ ತುಪ್ಪನ ಹಾಕೊಂಡ್ಬಿಟ್ಟು ಎತ್ಕೊಂಡ್ರೆ ನಮ್ಗೆ ಕಾಯಿ ಒಬ್ಬಟ್ಟು ಅನ್ನೋದು ರೆಡಿ ಆಗತ್ತೆ. ಅಷ್ಟೇ. ನೋಡಿದ್ರಲ್ವಾ ಎಷ್ಟು ಚೆನ್ನಾಗಿ ಬಂದಿದೆ ಕಾಯಿ ಒಬ್ಬಟ್ಟು ಅನ್ನೋದು, ತುಂಬಾನೇ ರುಚಿಯಾಗಿರತ್ತೆ. ತಪ್ಪದಿರ ಈ ವಿಧಾನದಲ್ಲಿ ಒಂದ್ಸತಿ ಟ್ರೈ ಮಾಡಿ ನೋಡಿ. ಸೊ ನೋಡಿದ್ರಲ್ವಾ ಎಷ್ಟು ಸುಲಭವಾಗಿ ನಾವು ಕಾಯಿ ಒಬ್ಬಟ್ಟನ್ನ ಮಾಡ್ಕೊಳ್ಬಹುದು ಅಂತ. ತುಂಬಾನೇ ಚೆನ್ನಾಗಿರತ್ತೆ ಟೇಸ್ಟ್ ಮಾತ್ರ. ನಾನ್ ತಗೊಂಡಿರೋ ಕ್ವಾಂಟಿಟಿಗೆ ನನ್ಗಿಲ್ಲಿ ಒಂದು 15 ಒಬ್ಬಟ್ಟು ಆಗತ್ತೆ. ನೋಡ್ಕೊಂಡು ಕ್ವಾಂಟಿಟಿನ ಜಾಸ್ತಿ ಅಥವಾ ಕಡಿಮೆ ಮಾಡ್ಕೊಳ್ಳಿ. ಹಾಗೇನೆ ಇದು ನಮ್ಗೆ ಹೊರಗಡೆನೆ ಒಂದ್ 2 ದಿವಸ ತನಕನೂ ಇರುತ್ತೆ, ಕೆಟ್ಟೋಗೋದಿಲ್ಲ, ತುಂಬಾ ಚೆನ್ನಾಗಿರತ್ತೆ. ಹಾಗೆ ಸಾಫ್ಟ್ ಆಗಿರತ್ತೆ, ತಿಂತಾ ಇದ್ರೆ ಇನ್ನೂ ಇನ್ನೂ ತಿನ್ಬೇಕು ಅಂತ ಅನ್ಸುತ್ತೆ. ನೋಡಿದ್ರಲ್ವಾ, ನೀವು ಕೂಡ ಟ್ರೈ ಮಾಡಿ, ಮಾಡಿದಾದ್ಮೇಲೆ ಹೇಗ್ ಬಂತು ಅಂತ ಮರೀದೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಮತ್ತಷ್ಟು ರೆಸಿಪೀಸ್ಗಾಗಿ Neelu Cooking ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಬರುವಂತಹ ಬೆಲ್ ಬಟನ್ ಆಕ್ಟಿವೇಟ್ ಮಾಡಿ. Thank you. Keep watching Neelu Cooking.